Hello, welcome to my channel. Good morning ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ನೀವೆಲ್ಲ ಚೆನ್ನಾಗಿದ್ದೀರಂತ ಭಾವಿಸ್ತಾ ನಾನು ಸಹ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾನು ಒಂದು snacks recipe ತೋರಿಸ್ತಾ ಇದ್ದೀನಿ. ಅದು ಏನು ಅಂತ ನೋಡೋಣ ಬನ್ನಿ. ಇಲ್ಲಿ ನಾವು Chakli Murukku ಮಾಡೋದು ಹೇಗೆ ಅಂತ ತೋರಿಸಿದ್ದೀನಿ. ಇದನ್ನು ಅಕ್ಕಿ ಹಿಟ್ಟಲ್ಲಿ, ಆಮೇಲೆ ಮೈದಾ ಹಿಟ್ಟಲ್ಲಿ, ಹೆಸರು ಬೇಳೆಯಲ್ಲಿ, ಉದ್ದಿನ ಬೇಳೆಯಲ್ಲಿ ಎಲ್ಲ ಸಹ ಮಾಡಬಹುದು. ಆದರೆ ನಾನು ಇಲ್ಲಿ ಡಿಫ್ರೆಂಟಾಗಿ ರಾಗಿ ಹಿಟ್ಟನ್ನು ಉಪಯೋಗಿಸ್ಕೊಂಡು ಮುರುಕನ್ನು ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಹೆಲ್ದಿಯಾಗೂ ಇರುತ್ತೆ. ಇದನ್ನು ಮಾಡೋದು ಹೇಗೆ ಅಂತ ನಾನು ರೆಸಿಪಿನ ತೋರಿಸ್ಕೊಡ್ತೀನಿ. ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆದರೆ ಒಂದು ಸತಿ ಮನೇಲಿ ಟ್ರೈ ಮಾಡಿ ನೋಡಿ, ತುಂಬ ಇಷ್ಟಪಡ್ತಾರೆ ಎಲ್ಲರೂ. ಇದನ್ನು ನಾವು ಒಂದು ಸತಿ ಮಾಡಿ ಸ್ಟೋರ್ ಮಾಡಿಟ್ಕೊಂಡ್ರೆ ಆರಾಮ್ಸೆ ಒಂದು 15 ದಿವಸ ಇದನ್ನು ಸ್ನ್ಯಾಕ್ಸಾಗಿ ನಾವು ತಿನ್ನಬಹುದು. ತುಂಬ ಹೆಲ್ದಿಯಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಇದು ಮಕ್ಳಿಗಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ನಾವು ಬೇರೆ ಥರದಲ್ಲಿ ಮಾಡಿರೋದು ಕೊಡೋದಕ್ಕಿಂತಲೂ ಈ ಥರ ಹೆಲ್ದಿಯಾಗಿ ಮಾಡಿಕೊಟ್ರೆ ತುಂಬ ಆರೋಗ್ಯಕ್ಕೂ ಸಹ ಒಳ್ಳೆಯದು. ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇಲ್ಲಿ ನಾನು ಹುರುಗಡ್ಲೆನ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಈ ಥರ ನುಣ್ಣಗೆ ರುಬ್ಕೊಂಡ್ಬಂದಿದ್ದೀನಿ, ಪೌಡರ್ ಮಾಡ್ಕೊಂಡಿದ್ದೀನಿ. ಈ ಥರ ಹುರುಗಡ್ಲೆ ಹಿಟ್ಟನ್ನು ಪೌಡರ್ ಮಾಡ್ಕೊಂಡಿರೋದನ್ನು ಜರಡಿ ಹಿಡಿದ್ಬಿಟ್ಟು ಒಂದು ಬೌಲಷ್ಟು ತೊಗೊಂಡಿದ್ದೀನಿ. ಒಂದು ಬೌಲು ಹುರುಗಡ್ಲೆ ಹಿಟ್ಟನ್ನು ಒಂದು ಬೇಷನ್ಗೆ ಹಾಕ್ಕೊಂಡು ಅದೇ ಬೌಲಲ್ಲಿ ಒಂದು ಬೌಲು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಅದೇ ಬೌಲು ಅಳತೆಯಲ್ಲಿ 2 ಬೌಲು ರಾಗಿ ಹಿಟ್ಟನ್ನು ಸಹ ಸೇರಿಸ್ಕೊಂಡಿದ್ದೀನಿ. ಇದು ಅಳತೆ ಈ ಥರ ನೀವು ತಗೊಳ್ಳಿ. ಒಂದು ಬೌಲು ಹುರುಗಡ್ಲೆ ಹಿಟ್ಟಿಗೆ ಒಂದು ಬೌಲು ಅಕ್ಕಿ ಹಿಟ್ಟು, 2 ಬೌಲು ರಾಗಿ ಹಿಟ್ಟನ್ನು ತಗೊಳ್ಳಿ. ಇದು ಕ್ವಾಂಟಿಟಿ ಹಾಕ್ಕೊಂಡು ಇದಕ್ಕೆ 1.5 ಸ್ಪೂನಷ್ಟು ಬಿಳಿ ಎಳ್ಳು, 1.5 ಸ್ಪೂನಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಸೇರಿಸ್ಕೊಂಡು ಎಲ್ಲ ಒಂದು ಸತಿ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒಂದೆರಡು ಸ್ಪೂನು ಕಾಯಿಸಿರೋ ಎಣ್ಣೆನೂ ಸಹ ಸೇರಿಸ್ತಾ ಇದ್ದೀನಿ. ನಾನು ತೊಗೊಂಡಿರೋ ಕ್ವಾಂಟಿಟಿಗೆ ಒಂದೆರಡು ಸ್ಪೂನ್ ಎಣ್ಣೆನ ಸೇರಿಸ್ತಿದ್ದೀನಿ. ನೀವು ಎಷ್ಟು ತಗೋತೀರೋ ಅದನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ಯಾಕಂದರೆ ಜಾಸ್ತಿ ಎಣ್ಣೆ ಹಾಕಿದ್ರೂ ಮುರುಕು ಚೆನ್ನಾಗಿ ಬರೋಲ್ಲ, ಸ್ವಲ್ಪ ಹಾಕಿದ್ರೂ ಗಟ್ಟಿ ಬರುತ್ತೆ. ಹಾಗಾಗಿ ನೋಡಿಕೊಂಡು ಕ್ವಾಂಟಿಟಿ ಸೇರಿಸ್ಕೊಬೇಕು. ಎಣ್ಣೆನ ಹಾಕ್ಕೊಂಡು ಎಲ್ಲ ಒಂದು ಸತಿ ಹಿಟ್ಟಲ್ಲಿ ಈ ಥರ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಂಡು ಹಿಟ್ಟು ಈ ಥರ ಕೈಯಲ್ಲಿ ಉಂಡೆ ಮಾಡಿದರೆ ಸ್ವಲ್ಪ ಈ ಥರ ಉಂಡೆ ಥರ ಬರಬೇಕು. ಈ ಹದಕ್ಕೆ ಇದ್ದರೆ ಸಾಕು, ಎಣ್ಣೆ ಹಾಕ್ಕೊಂಡ್ರೆ ಸಾಕು. ಈ ಥರ ಎಲ್ಲ ಕಲಿಸ್ಕೊಂಡು ಇದಕ್ಕೆ ನೀರನ್ನ ಸೇರಿಸ್ಕೊಂಡು ಹಿಟ್ಟನ್ನು ಕಲಿಸ್ಕೊಬೇಕು. ಇವಾಗ ನೀರನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಿಟ್ಟನ್ನು ಕಲಿಸ್ಕೊಬೇಕು. ಇಲ್ಲಿ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ತೆಳ್ಳಗಿದ್ರೆ ಚೆನ್ನಾಗಿರುತ್ತೆ ಚಕ್ಲಿ ಮಾಡೋದಕ್ಕೆ. ಜಾಸ್ತಿ ಗಟ್ಟಿ ಇನ್ನೂ ಇರಬಾರ್ದು, ತುಂಬ ತೆಳ್ಳಗೂ ಇರಬಾರ್ದು. ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ತೆಳ್ಳಗಿರಲಿ. ಆ ಹದಕ್ಕೆ ನಾವು ಹಿಟ್ಟನ್ನು ಕಲಿಸ್ಕೊಂಡು ಇದನ್ನೆಲ್ಲನೂ ಒಂದು ಸೈಡಿಗೆ ಒಂದು 10 ನಿಮಿಷ ನೆನೆಯೋದಕ್ಕೆ ಬಿಟ್ಬಿಡಬೇಕು. ಒಂದು 10 ನಿಮಿಷ ನೆಂದಾದಮೇಲೆ ಇದನ್ನು ಚಕ್ಲಿ ಒರಳಿಗೆ ಒಂದು ಉಂಡೆ ಮಾಡಿ ಈ ಥರ ಹಾಕಿಬಿಟ್ಟು ಕಾದಿರೋಂಥ ಎಣ್ಣೆಗೆ ನಾವು ಚಕ್ಲಿ ಒರಳಿಂದ ಚಕ್ಲಿನ ಹಾಕ್ಕೊಬೇಕು. ಎಣ್ಣೆಗೆ ಡೈರೆಕ್ಟ್ ಹಾಕ್ಕೊಬೋದು ಅಥವಾ ಒಂದು ನ್ಯೂಸ್ ಪೇಪರ್ ಮೇಲೆ ಹಾಕಿಬಿಟ್ಟು ಸಹ ಹಾಕ್ಕೊಬೋದು. ನಾನು ಇಲ್ಲಿ ಮುರುಕು ಮಾಡ್ತಾ ಇರೋದ್ರಿಂದ ಡೈರೆಕ್ಟ್ ಎಣ್ಣೆಗೆ ಹಾಕಿದ್ದೀನಿ. ನೀವು ಚಕ್ಲಿ ಶೇಪು ಬೇಕು ಅಂದರೆ ಒಂದು ಪೇಪರ್ ಮೇಲೆ ಒತ್ತಿಬಿಟ್ಟು ಆಮೇಲೆ ಹಾಕ್ಕೊಬೋದು. ನಾನಿಲ್ಲಿ ಮುರುಕು ಮಾಡಿರೋದ್ರಿಂದ ಡೈರೆಕ್ಟ್ ಎಣ್ಣೆಗೆ ಹಾಕಿದ್ದೀನಿ. ಹಾಕಿ ಈ ಥರ ಎರಡು ಕಡೆ ಡೀಪ್ ಫ್ರೈ ಮಾಡಿ ಎತ್ತಿಟ್ಕೊಬೇಕು. ಚಕ್ಲಿ ನಾವು ಎಣ್ಣೆಗೆ ಹಾಕಿದಾಗ ಮೇಲೆ ತೇಲ್ತಾ ಇರುತ್ತೆ, ಇದು ಬೆಂದಾಗ ಎಣ್ಣೆಯಲ್ಲಿ ಮುಳುಗುತ್ತೆ. ಆ ಹದದಲ್ಲಿ ನೀವು ಮಾಡ್ಕೊಂಡು ಎತ್ತಿಟ್ಕೊಂಡ್ರೆ ಚಕ್ಲಿ ಅದ ಕರೆಕ್ಟಾಗಿರುತ್ತೆ. ನೋಡಿ, ನಾನು ಹೀಗೆಲ್ಲ ಮಾಡಿದ್ದೀನಿ. ಈ ಥರ ಕೈಯಿಂದ ಫ್ರೆಶ್ ಮಾಡಿದರೆ ಈ ಥರ ಪುಡಿ ಪುಡಿ ಆಗುತ್ತೆ. ಅಷ್ಟೊಂದು ಕ್ರಿಸ್ಪಿಯಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ರಾಗಿ ಹಿಟ್ಟಿನ ಮುರುಕು. ನಾವು ಎಲ್ಲ ಥರದ್ದು ಚಕ್ಲಿನೂ ತಿಂತಾ ಇರ್ತೀವಿ, ಹೊರಗಡೆ ಸಹ ಸಿಗುತ್ತೆ. ಆದರೆ ರಾಗಿ ಹಿಟ್ಟಿಂದು ಹೊರಗಡೆ ಸಿಗೋದು ಇಲ್ಲ, ಹೆಲ್ದಿಯಾಗೂ ಸಹ ಇರೋದಿಲ್ಲ. ನಾವು ಮನೆಯಲ್ಲಿ ಒಳ್ಳೆ ಎಣ್ಣೆನ ಉಪಯೋಗಿಸ್ಬಿಟ್ಟು, ರಾಗಿ ಹಿಟ್ಟನ್ನು ಉಪಯೋಗಿಸ್ಬಿಟ್ಟು ಈ ಥರ ಮಾಡಿ ಇಟ್ಕೊಂಡ್ರೆ ಒಂದು 15 ದಿನ ಒಂದು ಬಾಕ್ಸಿಗೆ ಹಾಕಿಟ್ಕೊಬೋದು ಆರಾಮ್ಸೆ. ಮುಗ್ದಂಗೆಲ್ಲ ಮಾಡ್ಕೊಬೋದು. ಮಕ್ಳಿಗೂ ಈಜಿಯಾಗಿ ಕೊಡ್ಬೋದು, ನಾವು ಸಹ ದೊಡ್ಡವರು ತಿನ್ಬೋದು. ಯಾಕಂದರೆ ಅಷ್ಟೊಂದು ಹೆಲ್ದಿಯಾಗಿರುತ್ತೆ ರಾಗಿ ಉಪಯೋಗಿಸೋದ್ರಿಂದ. ಒಳ್ಳೆಯ ಎಣ್ಣೆ ಸಹ ಗಾಣದ ಎಣ್ಣೆ ಉಪಯೋಗಿಸಿರೋದ್ರಿಂದ ತುಂಬ ಚೆನ್ನಾಗಿದೆ. ನೀವು ಸಹ ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆದರೆ ಒಂದು ಸತಿ ಮಾಡಿ ನೋಡಿ. ಮನೇಲಿ ಎಲ್ಲರೂ ಇಷ್ಟಪಡ್ತಾರೆ ಮತ್ತೊಂದು ಸರಿ ಮಾಡು ಅಂತ. ಆ ಥರ ಚೆನ್ನಾಗಿರುತ್ತೆ ಇದು. ಇದನ್ನು ನೀವು ಚಕ್ಲಿ ಶೇಪ್ ಸಹ ಮಾಡ್ಕೊಬೋದು. ನಾನು ಚಕ್ಲಿ ಶೇಪ್ ಹಾಕ್ಕೊಂಡಿಲ್ಲ ನೋಡಿ. ಈ ಥರ ನಾವು ಪೇಪರ್ ಮೇಲೆ ಚಕ್ಲಿ ಥರ ಹಾಕ್ಕೊಂಡು ಎಣ್ಣೆಗೆ ಹಾಕ್ಕೊಬೋದು, ಇಲ್ಲಾಂದರೆ ಮುರುಕು ಸಹ ಮಾಡ್ಬೋದು. ನಿಮಗೇನಾದ್ರು ಈ ರೆಸಿಪಿ ಇಷ್ಟ ಆದರೆ ಒಂದು ಸತಿ ಮನೇಲಿ ಟ್ರೈ ಮಾಡಿ ನೋಡಿ.